Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಅಭಿಮಾನಿಗಳು. ಏನಪ್ಪ ಇದು ಅಂತ ನೋಡ್ತಾ ಇದ್ರೆ ನಿಮಗೂ ಕೂಡ ಅರ್ಥ ಆಗಿರುತ್ತೆ. ಆಗನ್ ಮಾತ್ರಕ್ಕೆ ಕ್ರಾಂತಿ ಟೈಮಲ್ಲಿ ಏನೋ ಮಾಡಿದ್ರು ಅನಿಸುತ್ತೆ, ಆ ವಿಡಿಯೋ ತಿರ್ಗಾ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ ಅದು ತಪ್ಪು. ನಿಮ್ಮೆಲ್ಲರಿಗೂ ಗೊತ್ತು ಫೆಬ್ರವರಿಲಿ ದರ್ಶನ್ ಅವ್ರದ್ದು ಬರ್ಡೇ ಬರುತ್ತೆ ಅಂತ. ಬರ್ಡೇ ಟೈಮಲ್ಲಿ ತುಂಬ ಸೇವೆಗಳನ್ನ ದರ್ಶನ್ ಅವರ ಅಭಿಮಾನಿಗಳು ಮಾಡ್ತಾರೆ. ಯಾಕಂದರೆ ನಾನು ಒಂದು ಏಳು ವರ್ಷದಿಂದ ಸ್ಟೋರಿ ಮಾಡ್ತಾ ಇದ್ದೀನಿ, ಪ್ರತಿ ವರ್ಷ ನನಗೆ ಕಳಿಸ್ತಾ ಇರ್ತಾರೆ, ಹಾಗಾಗಿ ಗೊತ್ತು. ಅದೇ ರೀತಿ ಈ ಬಾರಿಯೂ ಕೂಡ ಅವ್ರ ಬರ್ಡೇಗೆ ಏನಾದರೂ ಒಂದು ಸ್ಪೆಷಲಾಗಿ ಮಾಡಬೇಕು ಅಂತ ಹೇಳಿ ತಾಳಕೇರಿಯಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಬರೋಬ್ಬರಿ ಒಂದಲ್ಲ ಎರಡಲ್ಲ ಮೂರು ಸರ್ಕಾರಿ ಶಾಲೆಗಳಿಗೆ ತಮ್ಮ ಸ್ವಂತ ಖರ್ಚಿನಲ್ಲಿ, ತಾವು ದುಡಿದ ದುಡ್ಡಿನಲ್ಲಿ ಈ ಶಾಲೆಗಳಿಗೆ ಎಲ್ಲ ಅಭಿಮಾನಿಗಳು ಸೇರಿಕೊಂಡು ಬಣ್ಣ ತಗೊಂಡು ವಿಶೇಷವಾಗಿ ಪೇಂಟ್ ಹೊಡೆಸಿರುವಂತಹದ್ದು. ಡಿಬಾಸ್ ಅಭಿಮಾನಿಗಳ ಬಳಗದ ಅಧ್ಯಕ್ಷರಾದಂತಹ ಮೈನು ಮತ್ತು ಉಪಾಧ್ಯಕ್ಷರಾದಂತಹ ರಮೇಶ್ ಅವರು ತಮ್ಮ ಸ್ವಂತ ಹಣದಿಂದ ಬಣ್ಣನ ಹಚ್ಚಿರುವಂತಹದ್ದು. ಈ ಮೂಲಕ ಶಿಕ್ಷಣದ ಮೇಲಿರೋ ಪ್ರೀತಿ, ದರ್ಶನ್ ಅವ್ರ ಮೇಲಿರೋ ಪ್ರೀತಿ, ಅಭಿಮಾನವನ್ನು ಮೆರೆದಿದ್ದಾರೆ. ಇವರಿಗೆ ಇನ್ನಷ್ಟು ಅಭಿಮಾನಿಗಳು ಸಾಥ್ ಕೊಟ್ಟಿದ್ದಾರೆ. ಭೀಮೇಶ್ ಟೈಲರ್, ರಮೇಶ್ ಟೈಲರ್, ಮುಥರ್ಜ್, ಮೊಹಮ್ಮದ್ ರಫಿ, ಪಂಪಾವತಿ ವನಜ ಬಾವಿ, ಹಳ್ಳಪ್ಪ ಗಾಣದಾಳ, ಮಂಜುನಾಥ್ ಯಲ್ಬರ್ಗ, ಡಾನ್ ಅಲ್ತಾಫ್ ಕುಷ್ಟಗಿ, ಉಲ್ಲೇಶ್ ಯಲ್ಬುರ್ಗಿ, ಗವಿ ಕುದುರೆಮೋತಿ, ಮರಿಯಪ್ಪ ಕಾಟಾಪುರ, ವೀರೇಶ್ ಹುಳಿಹೈದರ, ಮಲ್ಲಿಕಾರ್ಜುನ್ ತದ್ವಾಡಿ. ಎಷ್ಟು ವಿಭಿನ್ನವಾದಂಥ ಹೆಸರು ಇಟ್ಕೊಂಡಿದ್ದಾರಲ್ಲಪ್ಪ ಅಭಿಮಾನಿಗಳು. ಎನಿವೇ, ತುಂಬ ಖುಷಿಯಾಗೋದು ಏನು ಗೊತ್ತಾ, ಅವ್ರು ಕಷ್ಟಪಟ್ಟು ದುಡ್ದು ಅವ್ರ ಮನೆ ಬಣ್ಣ ಹೊಡಿಸ್ಕೊಂಡ್ರೋ ಇಲ್ವೋ, ಆದರೆ ದರ್ಶನ್ ಅವ್ರ ಬರ್ಡೇಗೆ ಅಂತ ಹೇಳಿ ಆ ಹಣದಿಂದ ಅವರ ಸುತ್ತಮುತ್ತ ಇರುವಂತಹ ಸರ್ಕಾರಿ ಶಾಲೆಗೆ ಬಣ್ಣ ಹಾಕ್ಸಿದ್ದಾರೆ, ಬಣ್ಣ ಹಚ್ಚಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಮಕ್ಕಳು ಶಾಲೆಗೆ ಬಂದರೆ ಫುಲ್ ಖುಷಿಯಾಗಿ ಹೋಗ್ತಾರೆ ನೋಡಿ, ವಾವ್ ಏನಪ್ಪ ಹೊಸ ಸ್ಕೂಲು ನಮ್ಮದು, ಇಷ್ಟೊಂದು ಕಲರ್ಫುಲ್ ಆಗಿದೆಯಲ್ಲ ಅಂತ. ಎಷ್ಟು ಜನ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು ಆಯಿತಾ. ಇಷ್ಟು ಸುಂದರವಾಗಂತೂ ಇರಲಿಲ್ಲ ನಮ್ಮ ಶಾಲೆ. ಏನು ಅಂದರೆ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸ್ ಎಲ್ಲ ಒಂದು ರೂಮಲ್ಲೇ ಮಾಡ್ತಾಯಿದ್ರು. ಅವರು ಅಲ್ಲಿ ಪಾಠ ಮಾಡ್ತಾಯಿದ್ರೆ ಪಕ್ಕದಲ್ಲಿ ಇವರು ಪಾಠ ಮಾಡ್ತಾಯಿದ್ರು. ಆ ಥರ ಶಾಲೆಯಲ್ಲಿ ಓದ್ದವಳು ನಾನು. ಇದನ್ನು ನೋಡ್ತಾ ಇದ್ದರೆ ಅಭಿಮಾನಿಗಳ ಕೆಲಸ ಸಖತ್ ಖುಷಿ ಕೊಡ್ತಾ ಇದೆ, ನಮ್ಮ ಶಾಲೆಗಳು ನೆನಪಾಗ್ತಾ ಇದೆ, ಇನ್ನೊಬ್ಬರಿಗೆ ಮಾದರಿ ಕೂಡ ಅಂತ ಹೇಳ್ಬೋದು. ನೋಡಿ, ನೀವು ಯಾವುದ್ಯಾವುದೋ ವಿಡಿಯೋನ ಶೇರ್ ಮಾಡ್ತೀರಾ, ಇಂಥ ವಿಡಿಯೋನ ನೀವು ಶೇರ್ ಮಾಡಲ್ಲ. ಅಟ್ಲೀಸ್ಟ್ ಒಂದೊಂದು ಗ್ರೂಪ್ಗಾದರೂ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಗಾದರೂ ಹಾಕ್ಕೊಳ್ಳಿ ಆಯಿತಾ. ಇದನ್ನು ಎಲ್ಲರಿಗೂ ತಲುಪಲಿ. ಇಷ್ಟು ಚೆನ್ನಾಗಿ ಮಾಡೋರು ನೋಡಿ, ಇವ್ರು ನೋಡಿದ್ರೆ ಸಖತ್ ಖುಷಿ ಆಗುತ್ತೆ.
ನಾವೆಲ್ಲರೂ ಕಾಟೇರ ಫಿಲ್ಮ್ ನೋಡಕ್ ಹೊಂಟೀವಿ ನಮ್ಮ ಫ್ಯಾಮಿಲಿ ಜೊತೆ. ಒಂದು ಆಟೋ.
ಯಾವ ಊರು ಏನು ಅಂತ ಡೀಟೇಲ್ಸ್ ಕಳಿಸ್ಲಿಲ್ಲ, ವಿಡಿಯೋ ಮಾತ್ರ ಕಳಿಸಿದ್ರು, ನಿಮ್ಮ ಚಾನಲಲ್ಲಿ ಹಾಕ್ಬಿಡಿ ಅಂತ. ಇನ್ನು ಮುಂದೆ ಡೀಟೇಲ್ಸು ಕಳಿಸಿ ಆಯಿತಾ, ಯಾವ ಊರು, ಯಾವ ಶೋ ಎಲ್ಲ ಕಳಿಸಿ, ಒಂದಷ್ಟು ಜನಕ್ಕೆ ಗೊತ್ತಾಗಲಿ. ಎನಿವೆ, ನನಗಂತೂ ಖುಷಿ ಆಯ್ತಪ್ಪ, ಆಟೋದಲ್ಲಿ ಎಷ್ಟು ಚೆನ್ನಾಗಿ ಹೋಗಿ ನೋಡ್ಕೊಂಡು ಬಂದರು. ನಿಮಗೂ ಖುಷಿ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye.